ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಇತಿಹಾಸ. ಈ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಫಸ್ಟು ಟೆಸ್ಟು ಈಗಾಗಲೇ ಕೆಲವೊಂದು ಕಾಲೇಜಲ್ಲಿ ನಡೆದ್ಬಿಟ್ಟಿದೆ. ಆ ಒಂದು ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಯಾಕೆಂದರೆ ಮತ್ತೆ ಕೆಲವು ಕಾಲೇಜುಗಳಲ್ಲಿ ಇನ್ನೂ ನಡೀತಾ ಇರೋದ್ರಿಂದ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಸಹಾಯ ಆಗ್ಬೋದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೇನೆ. ಹಾಗಿದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಪ್ಲಿನಿಯ ಪ್ರಸಿದ್ಧ ಗ್ರಂಥ ಯಾವುದು ಅಂತ ಇದೆ. ನ್ಯಾಚುರಲ್ ಹಿಸ್ಟೋರಿಯಾ, ಜಿಯೋಗ್ರಫಿ, ಕವಿರಾಜ ಮಾರ್ಗ, ಬುದ್ಧ ಚರಿತೆ, ಇವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿದೆ. ಹಳೆಯ ಶಿಲಾಯುಗದ ಮಾನವ ಬಳಸಿದ ಕಲ್ಲಿನ ಪ್ರಕಾರ ಯಾವುದು ಅಂತ ಕೇಳಿದರೆ ಗ್ರಾನೈಟು, ಕ್ವಾರ್ಟಜೈಟ್, ಕಪ್ಪು ಶಿಲೆ, ಕಂದು ಶಿಲೆ. ನೋಡಿ, ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಪೂರ್ಣವಾದಂತಹ ಉತ್ತರಗಳನ್ನು ನೀವು ನನ್ನ ಒಂದು ಚಾನಲಲ್ಲಿ ನಾನು ಸಂಪೂರ್ಣವಾದ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೇನೆ. ಅವುಗಳನ್ನು ನೀವು ರೆಫರ್ ಮಾಡಿಬಿಟ್ಟು ಈ ಒಂದು ಉತ್ತರವನ್ನು ನೀವು ಪಡಿಬೋದು. ಅದ್ರ ಜೊತೆಯಲ್ಲಿ ಎಲ್ಲ ಇರುವಂತಹ 3 ಲೆಸನ್, 4 ಲೆಸನ್ ಏನೋ ಇರಬೇಕು ನಿಮಗೆ. ಆ 4 ಲೆಸನಿನ ಪ್ರಶ್ನೋತ್ತರಗಳನ್ನು ಕೂಡ ನಾನು ವಿಡಿಯೋ ಮಾಡಿದ್ದೇನೆ. ಅದ್ರ ಜೊತೆಯಲ್ಲಿ ಪಾಸಿಂಗ್ ಪ್ಯಾಕೇಜು ಕೂಡ ಇದೆ. ಆ ಪಾಸಿಂಗ್ ಪ್ಯಾಕೇಜಲ್ಲಿ ಈ ರೀತಿಯ ಪ್ರತಿಪಾದನೆಗಳನ್ನು ಇರುವಂತಹ ಪ್ರಶ್ನೋತ್ತರಗಳು ಕೂಡ ಅಲ್ಲಿ ಇದೆ. ನೀವು ಅದನ್ನು ರೆಫರ್ ಮಾಡಿಬಿಟ್ಟು ಉತ್ತರವನ್ನು ಪಡಿಬಹುದು. ಅತ್ಯಂತ ಸುಲಭವಾಗಿರುವಂತಹ ಒಂದು ಪಾಸಿಂಗ್ ಪ್ಯಾಕೇಜ್ ಆಗಿದೆ ಅದು. ಇನ್ನು ಪ್ರತಿಪಾದನೆ, ಸಿಂಧು ನಾಗರಿಕತೆಯ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ ಅನ್ನುವಂಥದ್ದು. ಕಾರಣ, ಇದು ಈಜಿಪ್ಟ್, ಮೆಸೊಪಟೋಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ. ಎ ಸರಿಯಾಗಿದೆ, ಇ ತಪ್ಪಾಗಿದೆ ಅನ್ನುವಂಥದ್ದು. ಹಾಗೆ ಎ ಮತ್ತು ಬಿಗಳೆರಡೂ ಸರಿಯಾಗಿದೆ, ಬಿ ಯು ಎನ ಸರಿಯಾದ ವಿವರಣೆಯಾಗಿದೆ ಅಂತ. ಹಾಗೆ ಎ ತಪ್ಪಾಗಿದೆ, ಬಿ ಸರಿಯಾಗಿದೆ, ಎ ಮತ್ತು ಬಿಗಳೆರಡೂ ಸರಿಯಾಗಿದೆ ಮತ್ತು ಬಿ ಯು ಎನ ಸರಿಯಾದ ವಿವರಣೆಯಲ್ಲ ಅಂತ. ಹಾಗೆ ಕ್ಷೇತ್ರ ಎಂದರೇನು ಅಂತ ಇದೆ. ಅಂದರೆ ಆಟದ ಬಯಲೋ ಅಥವಾ ಆಟದ ಭೂಮಿನೋ, ಉಳುಮೆ ಭೂಮಿನೋ, ಯಾತ್ರೆಗೆ ಹೋಗುವುದು ಅಥವಾ ಪಾತಾಳ ಗಂಗೆನೋ ಅನ್ನುವಂತಹದ್ದು. ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಸಂಶೋಧಿಸಿದರು ಅಂತ ಹೇಳಿದೆ James Prinsep, doctor Shyam Shastri, doctor S R. Rao, P B. Smith ರವರು. ಹಾಗೆ ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬಿಟ್ಟ ಸ್ಥಳಗಳಲ್ಲಿ ತುಂಬಿರಿ ಅಂತ ಇದೆ. ಇವು ಬಿಟ್ಟ ಸ್ಥಳಗಳು 5 ಇರುತ್ತೆ. 5ಕ್ಕೂ ಕೂಡ ಇಲ್ಲಿ ಸರಿಯಾದಂತಹ ಆಯ್ಕೆಗಳನ್ನು ನೋಡ್ಕೊಂಡ್ಬಿಟ್ಟು ಸರಿಯಾದ ಉತ್ತರವನ್ನು ಬರಿಬೇಕಾಗುತ್ತೆ. ಸಿಂಧು ಜನರ ಪ್ರಧಾನ ದೇವತೆ ಯಾವುದು ಅಂತ ಇದೆ. ಆರ್ಯರ ಬುಡಕಟ್ಟುಗಳನ್ನು ಡ್ಯಾಶ್ ಎಂದು ಕರೆಯಲಾಗ್ತಾ ಇತ್ತು. ಜೈನ ಧರ್ಮದ ಚಿಹ್ನೆ ಯಾವುದು ಅಂತ ಇದೆ. ಗೌತಮಿ ಬಾಲಶ್ರೀಯು ಹೊರಡಿಸಿದ ಶಾಸನ ಯಾವುದು ಅಂತ ಇದೆ. ಚಂದ್ರಗುಪ್ತ ಮೌರ್ಯ ಡ್ಯಾಶ್ ವ್ರತವನ್ನು ಆಚರಿಸಿದ ನಿಧನನಾದನು ಅನ್ನುವಂತಹದ್ದು. ನೋಡಿ, ಇವೆಲ್ಲವುಗಳ ಉತ್ತರವನ್ನು ನನ್ನ ಒಂದು ಚಾನಲಲ್ಲಿ ಪಾಸಿಂಗ್ ಪ್ಯಾಕೇಜ್ ಅಂತ ಮಾಡಿದ್ದೇನೆ ಇತಿಹಾಸದ ಕುರಿತಾಗಿ. ಅದನ್ನು ನೀವು ರೆಫರ್ ಮಾಡಿದರೆ ಸಂಪೂರ್ಣವಾದಂತಹ ಉತ್ತರವನ್ನು ನೀವು ಪಡಿಬೋದು. ಹಾಗೆ ಪ್ರಶ್ನೆ 3ರಲ್ಲಿ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಟಾಲಮಿ, ಗೆ ಮೊಹೆಂಜೊದಾರೋ, ಅಶೋಕ, ವಿಶಾಖದತ್ತ, ಗಾಥಾ ಸಪ್ತಸತಿ ಅನ್ನುವಂಥದ್ದು. ಇವುಗಳನ್ನು ಸರಿಯಾಗಿ ಹೊಂದಿಸಿ ಬರೀಬೇಕಾಗುತ್ತೆ. ಇನ್ನು ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಉತ್ಖನನ ಅಂದ್ರೆ ಏನು ಅಂತ ಇದೆ. ಮಗುವನ್ನ ಶಾಲೆಗೆ ಕಳುಹಿಸಲು ಮಾಡ್ತಾ ಇದ್ದಂತಹ ಸಮಾರಂಭ ಯಾವುದು ಅನ್ನುವಂಥದ್ದು. ಹಾಗೆ 14ನೇದು ಅಶೋಕನಿಂದ ನಿರ್ಮಿಸಲ್ಪಟ್ಟ ಅತಿ ದೊಡ್ಡ ಸ್ತೂಪ ಯಾವುದು ಅಂತ ಇದೆ. ಕುಶಾನರ ಪ್ರಸಿದ್ಧ ದೊರೆ ಯಾರ್ದು ಅಂತ ಇದೆ. ಹಾಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರಿಸಿ ಬೇಕಾದ ಮೂರಕ್ಕೆ. ನಿಮಗೆ ನಿಮ್ಮ ಕಾಲೇಜಿನಲ್ಲಿ ಯಾವ ಯಾವ ಒಂದು ಈಗಾಗಲೇ ಕಿರು ಪರೀಕ್ಷೆ ಮುಗ್ದಿದೆ, ಆ ಒಂದು ಸಬ್ಜೆಕ್ಟಿನ ಪ್ರಶ್ನೆ ಪತ್ರಿಕೆಯನ್ನು ನೀವು ನನ್ನ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಕಮೆಂಟ್ ಬಾಕ್ಸಲ್ಲಿ ನನ್ನ ಮೇಲ್ ID ಇದೆ, ಆ ಮೇಲ್ IDಗೆ ಕಳಿಸಿದ್ರೆ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಸಹಾಯ ಆಗ್ಬೋದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೇನೆ. ಅದರ ಉತ್ತರವನ್ನು ಕೂಡ ನಾನು ವಿಡಿಯೋನ ಮಾಡ್ತೇನೆ. ನೀವು ಕೊಡುವಾಗ ಪ್ರಶ್ನೆ ಪತ್ರಿಕೆಯನ್ನು ಕಳಿಸುವಾಗ ನಿಮ್ಮ ಹೆಸರು ಮತ್ತು ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ ಕಳಿಸಿದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಲಾಗುತ್ತೆ. ಹಾಗಿದ್ರೆ ಮುಂದಿನದನ್ನು ನೋಡೋಣ. ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಸಿಂಧು ಜನರ ಶವ ಸಂಸ್ಕಾರ ಪದ್ಧತಿಗಳನ್ನು ತಿಳಿಸಿ ಅಂತ ಕೇಳಿದರೆ, ಇವು ಎರಡು ವಾಕ್ಯದ ಪ್ರಶ್ನೋತ್ತರಗಳು. ವೈದಿಕ ಕಾಲದಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡ್ತಾ ಇದ್ವು? ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಎರಡು ಬಗೆಯ ನ್ಯಾಯಾಲಯಗಳು ಯಾವುವು ಅಂತ ಇದೆ. ಇಲ್ಲಿ ನಾಲ್ಕನ್ನು ಕೊಟ್ಟಿರ್ತಾರೆ, ಕೇವಲ ನೀವು ಮೂರಕ್ಕೆ ಮಾತ್ರ ಉತ್ತರಿಸ್ಬೇಕಾಗತ್ತೆ. ಇನ್ನು ಮುಂದಿನದು 15ರಿಂದ 20 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಎರಡನ್ನು ಕೊಟ್ಟಿರ್ತಾರೆ, ನೀವು ಕೇವಲ ಒಂದನ್ನು ಮಾತ್ರ ಉತ್ತರಿಸಬೇಕಾಗುತ್ತೆ. ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವವನ್ನು ಕುರಿತು ಬರೆಯಿರಿ ಅಂತ ಕೇಳಿದರೆ, ಇನ್ನು ಬೌದ್ಧ ಧರ್ಮದ ಪ್ರಸಾರಕ್ಕೆ ಅಶೋಕನು ಕೈಗೊಂಡ ಕ್ರಮಗಳಾವುವು ಅಂತ ಇದೆ. ನೋಡಿ, ನಾನು ಸಪ್ರೇಟ್ ಆಗಿರುವಂತಹ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. 2 ಅಂಕದ ಪ್ರಶ್ನೋತ್ತರಗಳು ಸಪ್ರೇಟ್ ಆಗಿದೆ, 5 ಅಂಕದ ಪ್ರಶ್ನೋತ್ತರಗಳು ಕೂಡ ಸಪ್ರೇಟ್ ಆಗಿದೆ, 10 ಅಂಕದ ಒಂದು ಪ್ರಶ್ನೋತ್ತರಗಳು ಕೂಡ ಸಪ್ರೇಟ್ ಆಗಿದೆ. ಅವೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿರುವಂತಹದ್ದು. ಅವೆಲ್ಲವುಗಳನ್ನು ಕೂಡ ನೀವು ರೆಫರ್ ಮಾಡಿದರೆ ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನು ಓದ್ಬೋದು. ಹಾಗೆ ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರದ ಮಹತ್ವಗಳನ್ನು ಕುರಿತು ಬರೆಯಿರಿ ಅಂತ ಕೇಳಿದರೆ, ಬೌದ್ಧ ಧರ್ಮದ ಪ್ರಸಾರಕ್ಕೆ ಅಶೋಕನು ಕೈಗೊಂಡಂತಹ ಕ್ರಮಗಳಾವುವು ಅಂತ ಇದೆ. ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ 30ರಿಂದ 40 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಎರಡನ್ನ ಕೊಟ್ಟಿರ್ತಾರೆ, ನೀವು ಒಂದನ್ನು ಮಾತ್ರ ಬರೀಬೇಕಾಗುತ್ತೆ. ಸಿಂಧು ನಾಗರಿಕತೆಯ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ಬುದ್ಧನ ಜೀವನ ಮತ್ತು ಸಾಧನೆಗಳನ್ನು ಬರೆಯಿರಿ ಅಂತ ಇದೆ. ನೋಡಿ, ಇಷ್ಟು ನಿಮ್ಮ ಒಂದು ಪ್ರಥಮ ತ್ರೈಮಾಸಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಒಂದು ಪ್ರಶ್ನೆಗಳು ಆಗಿರ್ತವೆ. ಇವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ನೀವು ಇರುವಂತಹ ಕಿರುಪರೀಕ್ಷೆಯಲ್ಲಿ ಸಂಪೂರ್ಣವಾದಂತಹ ಅಂಕವನ್ನು ಪಡಿಬೋದು. ನೀವು ಇದಕ್ಕೆ ಇನ್ನೂ ಉತ್ತರ ನಮಗೂ ಇನ್ನೂ ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದರ ಉತ್ತರವನ್ನು ಆದಷ್ಟು ಬೇಗ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಧನ್ಯವಾದಗಳು.